ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಶ್ರಿಂಗೇರಿ ಸ್ವಾಮೀಜಿಗಳು ಆಶೀರ್ವಾದ ಮಾಡಲಿದ್ದಾರೆ. ಹೌದು, ಪ್ರತಿಷ್ಠಿತ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳು ಇವತ್ತು ಧರ್ಮಸ್ಥಳಕ್ಕೆ ಭೇಟಿ ಕೊಡಲಿದ್ದಾರೆ. ಹಾಗಿದ್ರೆ ಶೃಂಗೇರಿ ಶ್ರೀಗಳು ಬಹಳಷ್ಟು ಗಂಭೀರ ಆರೋಪ ಎದುರಿಸ್ತಾ ಇರುವಂತಹ ವೀರೇಂದ್ರ ಹೆಗ್ಗಡೆ ಅವರ ಬೆಂಬಲಕ್ಕೆ ನಿಲ್ತಾರಾ ಅಥವಾ ಅವರಿಗೆ ಸತ್ಯ ನ್ಯಾಯದ ಮಾರ್ಗದಲ್ಲಿ ನಡೆದು ಆರೋಪ ಮುಕ್ತರಾಗುವಂತೆ ಮಾರ್ಗದರ್ಶನ ಮಾಡ್ತಾರಾ ಅನ್ನೋದು ಈಗ ಭಾರಿ ಕುತೂಹಲ ಮೂಡಿಸಿರುವಂತಹ ವಿಚಾರ. ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರುವಂತೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಅಪರಾಧ ಕೃತ್ಯಗಳು ನಡೆದಿದೆ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಈ ಬಗ್ಗೆ SIT ತನಿಖೆ ಕೂಡ ನಡೀತಾ ಇದೆ. SIT ತನಿಖೆಯ ಫಲಿತಾಂಶ ಏನಾಗಬಹುದು ಅನ್ನೋ ಬಗ್ಗೆ ದೇಶದಾದ್ಯಂತ ಸಾಕಷ್ಟು ಕುತೂಹಲ ಮೂಡಿದೆ. ಹಾಗೇನೆ ಅನುಮಾನಗಳು ಸಹ ವ್ಯಕ್ತವಾಗ್ತಾ ಇದೆ. ಈ ಅಪರಾಧ ಕೃತ್ಯಗಳ ತನಿಖೆ ಒಂದ್ ಕಡೆ ಆದ್ರೆ ಧರ್ಮಸ್ಥಳ ಕ್ಷೇತ್ರದ ಆಡಳಿತವನ್ನ ನಿರ್ವಹಿಸ್ತಾ ಇರುವಂತ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಹಾಗೂ ಅವರ ಕುಟುಂಬದ ವಿರುದ್ಧ ಸಾಕಷ್ಟು ಭೂಮಿ ಅಕ್ರಮಗಳ ಆರೋಪ ಇದೆ. ಹಣಕಾಸು ವಿಚಾರದಲ್ಲೂ ಸಾಕಷ್ಟು ಅಕ್ರಮಗಳನ್ನ ಎಸಗಿದ್ದಾರೆ ಅನ್ನೋ ಆರೋಪ ದಟ್ಟವಾಗಿದೆ. RTIನಿಂದ ಪಡ್ಕೊಂಡಂತ ಅಧಿಕೃತ ದಾಖಲೆಗಳು ಈ ಆರೋಪಕ್ಕೆ ಸಾಕ್ಷಿಯಾಗಿದೆ. ನಾಗರಿಕ ಸೇವಾ ಟ್ರಸ್ಟ್ ಅನ್ನೋ ಸಂಸ್ಥೆ ಈ ಅಕ್ರಮಗಳ ವಿರುದ್ಧ ದಶಕಗಳಿಂದ ಕಾನೂನು ಹೋರಾಟ ನಡೆಸ್ತಾ ಬಂದಿದೆ. ಶೃಂಗೇರಿ ಸ್ವಾಮಿಗಳು ಇದೀಗ ಧರ್ಮಸ್ಥಳಕ್ಕೆ ಭೇಟಿಯಾಗ್ತಿದ್ದಾರೆ ಅನ್ನೋ ಸುದ್ದಿ ತಿಳಿದ ನಾಗರಿಕ ಸೇವಾ ಟ್ರಸ್ಟ್ ಮತ್ತು ಸತ್ಯಮೇವ ಜಯತೆ ಒಕ್ಕೂಟದ ಪ್ರತಿನಿಧಿಗಳಾದ ಶ್ರೀ ಸೋಮನಾಥ್ ನಾಯ್ಕ್, ಸಾಹಿತಿ ಲಕ್ಷ್ಮೀಶ್ ತೊಳ್ಪಾಡಿ ಮತ್ತು ಸುಬ್ರಹ್ಮಣ್ಯ ನಟೋಜ ಅವರ ನಿಯೋಗ ಶೃಂಗೇರಿ ಸ್ವಾಮಿಗಳನ್ನ ಖುದ್ದಾಗಿ ಭೇಟಿಯಾಗಿದ್ದಾರೆ. ಅವರ ಮುಂದೆ ಧರ್ಮಸ್ಥಳದ ಈ ಅಕ್ರಮಗಳ ದಾಖಲೆಗಳನ್ನ ಇಟ್ಟು ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ವೀರೇಂದ್ರ ಹೆಗ್ಗಡೆ ಕುಟುಂಬ ಗಂಭೀರ ಆರೋಪಗಳನ್ನ ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಶೃಂಗೇರಿ ಶ್ರೀಗಳು ಭೇಟಿ ನೀಡಿದ್ರೆ ತಮಗೂ ಆ ಕಳಂಕ ಅಂಟತ್ತೆ ಅಂತ ನಿವೇದಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮಂಜುನಾಥ ದೇವಸ್ಥಾನದ ಜಾಗವನ್ನೇ ತನ್ನ ಖಾಸಗಿ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡ ಘನ ಗಂಭೀರ ಆರೋಪ ಎದುರಿಸ್ತಾ ಇರುವಂತಹ ವೀರೇಂದ್ರ ಹೆಗ್ಗಡೆ ಅವರು ಶೃಂಗೇರಿ ಶ್ರೀಗಳ ಭೇಟಿಯನ್ನ ತಮ್ಮ ಬೆಂಬಲಕ್ಕೆ ಎಂಬಂತೆ ಬಿಂಬಿಸಿ ದುರುಪಯೋಗ ಮಾಡ್ಕೊಳ್ತಾರೆ ಅನ್ನೋ ಕಿವಿ ಮಾತನ್ನು ಹೇಳಿದ್ದಾರೆ. ಆದ್ರೆ ಈಗ ಇವರ ಪ್ರಯತ್ನಗಳು ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಶೃಂಗೇರಿ ಸ್ವಾಮಿಗಳು ಧರ್ಮಸ್ಥಳಕ್ಕೆ ಇಂದು ಭೇಟಿ ನೀಡೋಕೆ ನಿರ್ಧರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸತ್ಯಮೇವ ಜಯತೆ ಒಕ್ಕೂಟ ಶೃಂಗೇರಿ ಜಗದ್ಗುರುಗಳಿಗೆ ಬಹಿರಂಗ ಪತ್ರವೊಂದನ್ನು ಪ್ರಕಟಿಸಿ ಸಾರ್ವಜನಿಕವಾಗಿ ಕೆಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಚುಟುಕಾದ ಆದರೆ ಮಹತ್ವದ ತಾತ್ವಿಕ ನೈತಿಕ ಪ್ರಶ್ನೆಗಳನ್ನ ಹೊಂದಿರುವ ಈ ಪತ್ರದಲ್ಲಿ ಏನಿದೆ ಅಂತ ನೇರವಾಗಿ ನೋಡ್ತಾ ಹೋಗೋಣ. ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಹೆಗ್ಗಡೆಗೆ ಜಗದ್ಗುರುಗಳು ಆದೇಶಿಸುವರೆ? ಸತ್ಯಮೇವ ಜಯತೆ ಸಂಘಟನೆಯ ಒಕ್ಕೂಟ. ಪೂಜ್ಯ ಶೃಂಗೇರಿ ಜಗದ್ಗುರುಗಳು ಇದೇ ದಿನಾಂಕ 12ರಂದು ಭಾನುವಾರ ಧರ್ಮಸ್ಥಳಕ್ಕೆ ಭೇಟಿ ನೀಡಲು ಇದ್ದಾರೆ ಅನ್ನೋದನ್ನು ತಿಳಿದು ನಾವು ಸ್ವಲ್ಪ ಆತಂಕಗೊಂಡದ್ದು ನಿಜ. ನಾವೆಂದ್ರೆ ನಾಗರಿಕ ಸೇವಾ ಟ್ರಸ್ಟ್ ಮತ್ತು ಸತ್ಯಮೇವ ಜಯತೆ ಒಕ್ಕೂಟದ ಕಾರ್ಯಕರ್ತರು. ಆತಂಕವೇಕೆಂದ್ರೆ ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರವಾಗಿದೆ ಮತ್ತು ಗುರುಗಳು ಈ ಕ್ಷೇತ್ರವನ್ನು ಸಂದರ್ಶಿಸಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆಯೋದು ಒಂದು ಸಹಜ ಧಾರ್ಮಿಕ ಆಚರಣೆ ಎಂಬ ಸರಳ ಲೆಕ್ಕಾಚಾರ ಈಗ ಉಳಿದಿಲ್ಲ ಅಂತ. ಹಿಂದಿನ ಆ ಸರಳತೆ ಮತ್ತೆ ಉಂಟಾಗಬೇಕಾದ್ರೆ ಈಗಿನ ಗೊಂದಲಗಳು ನಿಶೇಷವಾಗಿ ಪರಿಹಾರಗೊಳ್ಳಬೇಕು. ಅಂದರೆ ಧರ್ಮಸ್ಥಳ ಕ್ಷೇತ್ರದಲ್ಲೇ ನಡೆದ ಅನೇಕಾನೇಕ ಹೆಣ್ಣು ಮಕ್ಕಳ ಕ್ರೂರ ಅತ್ಯಾಚಾರ ಮತ್ತು ಹತ್ಯೆಗಳ ಅಪರಾಧಿಗಳು ಪತ್ತೆ ಆಗಬೇಕು, ಅಪರಾಧಿಗಳಿಗೆ ಶಿಕ್ಷೆಯಾಗಬೇಕು ಮತ್ತು ತನ್ಮೂಲಕ ಆ ನಮ್ಮ ಅಕ್ಕ ತಂಗಿಯರಿಗೆ ನ್ಯಾಯ ಒದಗಬೇಕು. ಅಲ್ಲದೆ ವೀರೇಂದ್ರ ಹೆಗ್ಗಡೆ ಮತ್ತು ಕುಟುಂಬ ನಡೆಸಿರುವ ಅಗಾಧ ಪ್ರಮಾಣದ ಭೂ ಅಕ್ರಮಗಳ ಕುರಿತಂತೆ ನ್ಯಾಯಾಲಯದ ತೀರ್ಪು ಹೊರಬರಬೇಕು ಮತ್ತು ಈಗ SIT ಏನು ವಿಚಾರಣೆ ನಡೆಸ್ತಾ ಇದೆ ಅದರ ಅಂತಿಮ ವರದಿ ಪ್ರಕಟವಾಗಬೇಕು. ಇಷ್ಟಾಗದೆ ಧರ್ಮಸ್ಥಳದ ಕುರಿತು ಈ ಹಿಂದಿನ ಸರಳ ಧಾರ್ಮಿಕ ಸ್ಪಂದನವು ಜನಮಾನಸದಲ್ಲಿ ಉಂಟಾಗಲಾರದು. ಈಗ ಏನು ಆಚರಣೆಗಳು ನಡೆದ್ರೂ ಅದು ನರಳುತ್ತಿರುವ ರೋಗಿಗೆ ಹೊರಗಿನಿಂದ ಶೃಂಗರಿಸಿದಂತೆ ವ್ಯರ್ಥ ವ್ಯರ್ಥ. ಹೀಗಿರಲಾಗಿ ಇಡೀ ಹಿಂದೂ ಸಮಾಜಕ್ಕೆ ಪೂಜ್ಯರಾದ ಶೃಂಗೇರಿ ಗುರುಗಳು ಧರ್ಮಸ್ಥಳಕ್ಕೆ ತೆರಳುವವರು, ಹೆಗ್ಗಡೆಯರನ್ನ ಆಶೀರ್ವದಿಸುವವರು ಅಂದರೆ ಇದು ನಂಬಲ ಸಾಧ್ಯವಾದ ಸಂಗತಿ. ಇದು ಹೆಗ್ಗಡೆಯ ಬಗ್ಗೆ ಹೇಗೂ ಇರಲಿ, ಶೃಂಗೇರಿ ಪೀಠದ ಕುರಿತಂತೂ ಕೂಡ ಜನಮನದಲ್ಲಿರುವ ಭಾವನೆಗೆ ಘಾಸಿಯನ್ನ ಉಂಟು ಮಾಡುವಂಥದ್ದು, ಆದಿಶಂಕರ ಪೀಠಕ್ಕೆ ಒಂದು ಕಪ್ಪು ಚುಕ್ಕೆಯಾಗುವಂಥದ್ದು. ಈ ಎಂಬೆಲ್ಲ ಆತಂಕಗಳು ನಮ್ಮಲ್ಲಿ ಉಂಟಾದವು. ಈ ಸಂದಿಗ್ಧದಲ್ಲಿ ನಾವೇನ್ ಮಾಡಬೇಕು, ನಮ್ಮ ಕರ್ತವ್ಯವೇನು ಅಂತ ಚಿಂತಿಸಿದೆವು. ನಮಗೆ ಮೊದಲು ಹೊಳೆದ ಸಂಗತಿ ಅಂದರೆ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ ಕುರಿತಂತೆ ನಮಗೇನು ತಿಳಿದಿದೆ, ದಾಖಲೆಗಳ ಮೂಲಕ ಮತ್ತಿತರ ಮೂಲಗಳ ಮೂಲಕ ಅವೆಲ್ಲವನ್ನ ಸಮಗ್ರವಾಗಿ ಗುರುಗಳಲ್ಲಿ ಆಪ್ತವಾಗಿ ನಿವೇದನೆ ಮಾಡಿಕೊಳ್ಬೇಕು ಅಂತ. ಹಾಗೆಯೇ ತಾರೀಕು 6/10/2025ರಂದು ಜಗದ್ಗುರುಗಳನ್ನು ಕಂಡು ನಾಗರಿಕ ಸೇವಾ ಟ್ರಸ್ಟ್ ಪ್ರಕಟಿಸಿದ ಬಯಲಾದ ವೀರೇಂದ್ರ ಹೆಗ್ಗಡೆಯವರ ಕರ್ಮಕಾಂಡ, ಕಾನೂನು ನಿರ್ಭೀತ, ವಾಗ್ದಂಡನೆ ಇತ್ಯಾದಿ ಪುಸ್ತಕಗಳನ್ನು ಅವರ ಮುಂದೆ ಒಪ್ಪಿಸಿ ನಮ್ಮ ನಿಯೋಗ ಅಂದರೆ ಲಕ್ಷ್ಮೀಶ್ ತೊಳ್ಪಾಡಿ ಸಾಹಿತಿಗಳು, ಸಂಚಾಲಕರು, ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ, ಕೆ ಸೋಮನಾಥ್ ನಾಯ್ಕ್ ಇವರು ಅಧ್ಯಕ್ಷರು, ನಾಗರಿಕ ಸೇವಾ ಟ್ರಸ್ಟ್, ಸುಬ್ರಹ್ಮಣ್ಯ ನಟ್ಟೋಜ ಅಧ್ಯಕ್ಷರು, ಅಂಬಿಕಾ ಶಿಕ್ಷಣ ಸಂಸ್ಥೆ ಪುತ್ತೂರು. ಸೊ ಇವರುಗಳು ಗುರುಗಳಲ್ಲಿ ನಿವೇದನೆ ಮಾಡಿಕೊಂಡಿದ್ದೇನೆಂದರೆ, ಮಂಜುನಾಥ ಸ್ವಾಮಿಗೆ ಸೇರಿದ ಆಸ್ತಿಯನ್ನೇ ತನ್ನ ಕುಟುಂಬದ ಖಾಸಗಿ ಆಸ್ತಿಯನ್ನಾಗಿ ಕಬಳಿಸಿದ, ಮಂಜುನಾಥ ಸ್ವಾಮಿ ದೇವಸ್ಥಾನದ ಅಡಿಸ್ಥಳವನ್ನು ತನ್ನ ಹೆಸರಿಗೆ ಕಬ್ಜಾ ಮಾಡಿಕೊಂಡಿರುವ ಈ ಮನುಷ್ಯನನ್ನ ಧರ್ಮಾಧಿಕಾರಿ ಅನ್ನೋದು ಒಂದು ಕಟುವ್ಯಂಗ್ಯ. ದೇವಸ್ಥಾನ ಇರುವ ಭೂಮಿ ಧರ್ಮ ಭೂಮಿಯಲ್ಲ, ಅದು ಹೆಗ್ಗಡೆ ಭೂಮಿ. ಹೆಗ್ಗಡೆ ಭೂಮಿಗೆ ಗುರುಗಳು ಹೋಗುವ ಅಗತ್ಯವೇನೋ ತಿಳಿತಾ ಇಲ್ಲ. ಹೆಗ್ಗಡೆಗೆ ಈಗ ಶೃಂಗೇರಿ ಗುರುಗಳ ಸಂಪರ್ಕದ ಅಗತ್ಯ ಇದೆ. ಯಾಕಂದ್ರೆ ಇಡೀ ಸಮಾಜದಲ್ಲಿ ಹೆಗ್ಗಡೆಯ ಹೆಸರು ಕಲಂಕಿತವಾಗಿದೆ ಮತ್ತು ಸಕಾರಣವಾಗಿ ಕಲಂಕಿತವಾಗಿದೆ. ಆ ಕಲಂಕವನ್ನ ಮುಚ್ಚಿ ಹಾಕೊಳ್ಳೋದಕ್ಕಾಗಿ, ಕಲಂಕವನ್ನ ತೊಡೆದುಕೊಳ್ಳೋದಕ್ಕಲ್ಲ, ಮುಚ್ಚಿ ಹಾಕೋದಕ್ಕಾಗಿ ನಿಷ್ಕಲಂಕ ಶೃಂಗೇರಿ ಪೀಠದ ನೆರವನ್ನ ಕೋರ್ತಿದ್ದಾರೆ. ಈ ಸಂಗತಿಯನ್ನ ಗುರುಗಳು ಆಳವಾಗಿ ಯೋಚಿಸಬೇಕು.
ನಾಲ್ಕೈದು ದಶಕಗಳಿಂದ ಸ್ತ್ರೀಯರ ಅತ್ಯಾಚಾರ ಮತ್ತು ಹತ್ಯೆಗಳು ನಿರ್ದಯವಾಗಿ ನಡೆದಿರುವಂಥ ಇತಿಹಾಸ ಇರುವಂಥ, ಅಪರಾಧಿಗಳು ಪತ್ತೆಯಾಗದೇ ಇರುವ ಇತಿಹಾಸ ಇರುವ, ಅಂದರೆ ಕಾನೂನೇ ಕಣ್ಮರೆಯಾಗಿರುವ ಇತಿಹಾಸ ಇರುವ ಕ್ಷೇತ್ರವೆಂದರೆ ಅದು ಧರ್ಮಸ್ಥಳ. ಸೌಜನ್ಯ ಪ್ರಕರಣವನ್ನು ಕೇಂದ್ರವಾಗಿಟ್ಕೊಂಡು ಹೋರಾಟ ನಡೀತಾ ಇದೆ, ಜನಜಾಗೃತಿ ನಡೀತಾ ಇದೆ. ಕನ್ನಡ ನಾಡಿನಾದ್ಯಂತ ಜನರು ಈ ಹೋರಾಟದಲ್ಲಿ ಪಾಲ್ಗೊಳ್ತಿದ್ದಾರೆ. ಈ ಹೊತ್ತಿನಲ್ಲಿ ಗುರುಗಳು ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟರೆ, ಹೆಗ್ಗಡೆ ಕುಟುಂಬದ ಜೊತೆಗೆ ಗುರುಗಳ ಭಾವಚಿತ್ರ ಪ್ರಕಟವಾದರೆ ಅದು ಜನರಿಗೆ ಎಂಥ ಸಂದೇಶವನ್ನು ತಲುಪಿಸುತ್ತೆ? ಅತ್ಯಾಚಾರ ವಿರೋಧಿ ಹೋರಾಟಗಾರರಿಗೆ, ಹೆಗ್ಗಡೆ ಅಕ್ರಮ ವಿರುದ್ಧ ನಿರಂತರ ಕಾನೂನು ಹೋರಾಟದಲ್ಲಿ ತೊಡಗಿಕೊಂಡವರಿಗೆ ನೈತಿಕ ಬೆಂಬಲವನ್ನು ಕೊಡೋದು ಕೂಡ ಗುರುಗಳಿಗೆ ಇಷ್ಟವಿಲ್ಲವೆಂದು ಭಾವಿಸಬೇಕಾ? ನಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸುವ ಮೂಲಕ ನಿಮ್ಮ ನಿಷ್ಕಲಂಕತೆಯನ್ನ, ಪಾರದರ್ಶಕತೆಯನ್ನ ರುಜುವಾತುಗೊಳಿಸಿರಿ ಎಂದು, ಅದಕ್ಕಾಗಿ ಒಂದು ಸಭೆಯನ್ನು ಏರ್ಪಡಿಸಿರಿ ಎಂದು ಸಾರ್ವಜನಿಕ ವ್ಯಕ್ತಿಯಾಗಿ ಅದು ನಿಮ್ಮ ಕರ್ತವ್ಯ ಮತ್ತು ಹಕ್ಕು ಎಂದು ನಾವು ಅನೇಕ ವರ್ಷಗಳಿಂದ ಕೇಳ್ತಾ ಇದ್ದೇವೆ. ಅವರು ಉತ್ತರಿಸ್ತಾ ಇಲ್ಲ, ಏಕೆಂದರೆ ಅವರಲ್ಲಿ ಉತ್ತರವೂ ಇಲ್ಲ. ಈಗ ಜಗದ್ಗುರುಗಳು ತನ್ನಲ್ಲಿಗೆ ಬಂದರೆಂದ್ರೆ ಮತ್ತೆ ನಾನು ಯಾರಿಗೂ ಉತ್ತರಿಸುವ ಅಗತ್ಯ ಇಲ್ಲ ಎಂಬ ಸಂದೇಶವನ್ನು ಕೊಡುವುದಕ್ಕಾಗಿ ಹೆಗ್ಗಡೆ ಗುರುಗಳನ್ನು ಆಹ್ವಾನಿಸ್ತಿದ್ದಾರೆ. ಗುರುಗಳು ಪರಾಂಬರಿಸಬೇಕು. ನಮ್ಮೆಲ್ಲರ ಹೋರಾಟದ ಪರಿಣಾಮವಾಗಿ ಹೆಗ್ಗಡೆಯವರು ನ್ಯಾಯಾಲಯದ ಕಟಕಟೆಗೆ ಬರಲೇಬೇಕಾಗತ್ತೆ, ಸೆರೆಮನೆಗೂ ಹೋಗಲೇಬೇಕಾಗತ್ತೆ. ಈಗ ಹೆಗ್ಗಡೆಯನ್ನ ಕೊಂಡಾಡುವವರೆಲ್ಲರೂ ಆಗ ಒಳಗೊಳಗೆ ಮನಸ್ಸನ್ನ ಮುದುಡಿಸಿಕೊಳ್ಬೇಕಾಗತ್ತೆ. ಗುರುಗಳು ಈಗಲೇ ಯೋಚಿಸಬೇಕು. ಇದು ನಾವು ಮಾಡಿದ ಹೃದಯಪೂರ್ವಕವಾದ ನಿವೇದನೆ. ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ ಮತ್ತು ನಾಗರಿಕ ಸೇವಾ ಟ್ರಸ್ಟ್, ಗುರುವಾಯನಕೆರೆ. ಒಂದು ಪ್ರಮುಖ ಧಾರ್ಮಿಕ ಕ್ಷೇತ್ರವಾದಂಥ ಶೃಂಗೇರಿಯ ಸ್ವಾಮೀಜಿಗಳು ಈ ಮಹತ್ವದ ತಾತ್ವಿಕ ನೈತಿಕ ಪ್ರಶ್ನೆಗಳನ್ನ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಲಿ ಅನ್ನೋದು ಶ್ರದ್ಧಾಳುಗಳ ನಿರೀಕ್ಷೆ. ಶ್ರೀಗಳು ಯಾವ ನಿಲುವನ್ನ ತಾಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.